ಬಾಳೆ ತೋಟದಲ್ಲಿ ಕೇವಲ ಪೋಷಕಾಂಶ ಮತ್ತು ಬೆಳವಣಿಗೆಯನ್ನು ನಾವು ವೀಕ್ಷಣೆ ಮಾಡುವ ಬದಲು ಈ ಕ್ಯಾಟರ್ಪಿಲ್ಲರ್ಗಳ ಬಗ್ಗೆ ಗಮನ ಹರಿಸೋದು ಉತ್ತಮ. ನಾನು ಮಾರ್ನಿಂಗ್ ಎದ್ದು ನೋಡುವಾಗ ಈ ರೀತಿ ಎಲೆಗಳನ್ನು ಸುರುಳಿ ರೀತಿ ಸುತ್ತಿದಂತಹ ಹುಳುಗಳಿದ್ದವು. ನಾನು ಅದನ್ನು ಓಪನ್ ಮಾಡಿ ನೋಡಿದಾಗ ಒಂದು ವೈಟ್ ಕಲರ್ ಗ್ರಾಪ್ ಥರ ನನಗೆ ಹುಳ ಕಾಣಿಸ್ತು. ನಾನಿದು ಏನು ಈ ರೀತಿ ಇದೆಯಲ್ಲ, ಮಾರ್ನಿಂಗ್ ಬರುವಾಗ ತುಂಬ ಚೆನ್ನಾಗಿತ್ತು, ನೈಟಲ್ಲಿ ಫುಲ್ಲು ಎಲೆಯನ್ನು ತಿಂದಾಕಿತ್ತು. ಓಪನ್ ಮಾಡಿ ನೋಡಿದಾಗ ಈ ರೀತಿ ಒಂದು ಕ್ಯಾಟರ್ಪಿಲ್ಲರ್ ಇತ್ತು. ಇದು ತುಂಬ ಡೇಂಜರಸ್ಸು ಮತ್ತು ಇದನ್ನು ನಾವು ಐಡೆಂಟಿಫೈ ಮಾಡೋದು ಕೂಡ ತುಂಬ ಸುಲಭ. ಅಲ್ಲಿಗೆ ಕೆಳಗಡೆ ಬ್ಲ್ಯಾಕ್ ಇಕ್ಕೆ ಥರ ಇರುತ್ತೆ ಮತ್ತು ಸುಳಿ ಥರ ಸುತ್ಕೊಂಡಿರೋದು ಅಲ್ಲೇ ಇರುತ್ತೆ. ನಾವು ಇದನ್ನು ಯಾವುದೇ ರೀತಿ ಕೆಮಿಕಲಲ್ಲಿ ಇದನ್ನು ಕಂಟ್ರೋಲ್ ಮಾಡೋಕ್ಕೆ ತುಂಬ ಕಷ್ಟ. ನಾವು ಇದನ್ನು ಸಂಪೂರ್ಣವಾಗಿ ಮ್ಯಾನ್ಯುವಲ್ ಆಗಿ ಸಾಯಿಸಿದರೆ ತುಂಬ ಈಸಿಯಾಗಿ ಮೇಂಟೆನೆನ್ಸ್ ಮಾಡ್ಬೋದು ನಾನು ತಿಳಿದ ಮಟ್ಟಿಗೆ. ಆ್ಯಕ್ಚುಲಿ ಇದನ್ನು ನಾವು ಮ್ಯಾನ್ಯುವಲ್ಲಾಗಿ ಸಾಯಿಸಿದರೆ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ನಾವು ಅದನ್ನು ಕೆಮಿಕಲ್ ಸ್ಪ್ರೇಲಿ ಕಂಟ್ರೋಲ್ ಮಾಡ್ತೀನಿ ಅಂದರೆ ಕ್ಲೋರೋ ಅಥವಾ ಕಾನ್ಫಿಡರ್ನ ಸ್ಪ್ರೇ ಮಾಡಿದರೂ ಕೂಡ ಅದು ಯಾವುದೇ ರೀತಿ ಸಾಯಲ್ಲ. ನಾನು ಕ್ಲೋರೋನು ಕೂಡ ಸ್ಪ್ರೇ ಮಾಡಿದೆ, ಕಾನ್ಫಿಡರ್ ಕೂಡ ಸ್ಪ್ರೇ ಮಾಡಿದೆ, ಅಲೈಕ ಕೂಡ ಸ್ಪ್ರೇ ಮಾಡಿದೆ. ಯಾವುದೇ ರೀತಿ ನನಗೆ ಕೆಮಿಕಲ್ ಸ್ಪ್ರೇಯಿಂದ ಅದು ಸಾಯಲಿಲ್ಲ. ನಾನ್ನೂರೈವತ್ತರಿಂದ ಐನೂರು ಗಿಡವನ್ನು ಕೂಡ ನಾನು ಚೆಕ್ ಮಾಡಿ ಹತ್ತು ಗಿಡದಲ್ಲಿ ಒಂದು ಗಿಡ ಈ ರೀತಿ ಆಗಿತ್ತು. ನಾನು ಅದನ್ನು ತೆಗೆದು ಮ್ಯಾನ್ಯುವಲಿ ಆಗಿ ಸಾಯಿಸಿದಾಗ ಸಂಪೂರ್ಣವಾಗಿ ಈಗ ಕಂಟ್ರೋಲ್ ಆಗಿದೆ. ನಿಮಗೂ ಕೂಡ ಈ ರೀತಿ ಕಂಡು ಬಂದು ನೀವು ಏನಾದರೂ ಸ್ಪ್ರೇನಲ್ಲಿ ಕಂಟ್ರೋಲ್ ಮಾಡಿದರೆ ದಯವಿಟ್ಟು ನನಗೆ ಕಮೆಂಟ್ ಮಾಡಿ ತಿಳಿಸಿ. ಧನ್ಯವಾದಗಳು. ಕಮೆಂಟ್ ಮಾಡೋದಂತೂ ಯಾವುದೇ ಕಾರಣಕ್ಕೂ ಮಿಸ್ ಮಾಡಬೇಡಿ. ನೀವು ಯಾವ ರೀತಿ ಕಂಟ್ರೋಲ್ ಮಾಡಿದಿರ ಅಂತ ದಯವಿಟ್ಟು ತಿಳಿಸಿ.